ಸೂಪರ್ ಉಂಡದು ಅಂತಲಿ ಅರಳು ಅಂತಲಿ. ಲಾಭದ ಬಿಸಿ ಬಿಸಿ ಬಿಸಿ.
ಹಾಯ್ ಎಲ್ರಿಗೂ, ನಾವು ಡ್ರ್ಯಾಗನ್ ಮಾರ್ಟಿಗೆ ಬಂದಿದ್ದೇವೆ. ನಮಗೆ ಕ್ಲೋಸ್ ಇದೆ ಅಲ್ವಾ ಡ್ರ್ಯಾಗನ್ ಮಾರ್ಟ್. ನನ್ನ ಹಸ್ಬೆಂಡ್ಗೆ ಏನೋ ತಗೊಳ್ಳಲಿಕ್ಕೆ ಇತ್ತಂತೆ, ಅದಕ್ಕೆ ಬಂದಿದ್ದೇವೆ. ನಾನಿದು ಓಲ್ಡ್ ಫೋನ್, ನನ್ನ ಓಲ್ಡ್ ಫೋನಲ್ಲೇ ವೀಡಿಯೋ ಮಾಡ್ತಿದ್ದೇನೆ. ಅದು ಹೊಸ ಫೋನ್ ಮನೆಯಲ್ಲೇ ಇತ್ತು, ತಗೊಂಡು ಬರಲಿಲ್ಲ.
ಪೂರ ಡೆಲಿವರಿ ಹೋಗ್ತೀನಿ ಅದೇ. ಹ್ಞೂ ಹ್ಞೂ
ಇದೆಲ್ಲ ಬಾಕ್ಸಸ್ ನೋಡಿ, ಡೆಲಿವರಿಗೆ ಎಲ್ಲ ಹೋಗೋದು ಹೊರಗೆ ಇಟ್ಟಿದ್ದಾರೆ.
ಉಂದ್ಲಾಗೊಂಡದು.
ಇದು ನೋಡಿ ಎಷ್ಟು ಒಳ್ಳೆದಿದೆ ಅಲ್ವಾ, ಒಂದೊಂದು ನೋಡುವಾಗ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ, ತಗೊಳ್ಳುವ ತಗೊಳ್ಳುವ ಅಂತ ಆಗ್ತದೆ.
ಅದೇ.
ಇಲ್ಲಿ ಎಲ್ಲ ಐಟಮ್ಸ್ ಇದೆ, ಎಲ್ಲ ಅಂದರೆ ನಿಮಗೆ ಆಫೀಸ್ಗೆ ಬೇಕಾದದ್ದು, ಮನೆಗೆ ಬೇಕಾದದ್ದು, ಬಾತ್ರೂಮ್ ಐಟಮ್ಸ್, ಮತ್ತು ರೆಸ್ಟೋರೆಂಟಿಗೆಲ್ಲ ಬೇಕಾದದ್ದು, ಇಂಡೋರ್ ಔಟ್ಡೋರ್ ಎಲ್ಲ ಸಾಮಾನು ಎಲ್ಲ ಸಿಗ್ತದೆ ಇಲ್ಲಿ. ಮತ್ತು ಮೇಯ್ನ್ ಅಂದರೆ ಇಲ್ಲಿ ಬಾರ್ಗೇನ್ ಮಾಡಬೇಕು. ಬಾರ್ಗೇನ್ ಮಾಡಿದರೆ ಮಾತ್ರ ನಿಮಗೆ ಚೀಪಲ್ಲಿ ಸಿಗ್ತದೆ. ಅವರು ಹೇಳಿದ ರೇಟಿಗೆ ತಗೊಂಡು ಬರಬೇಡಿ.
ಕ್ಯಾಂಡಲ್ಸ್.
ಒಂದು ಹಂಡ್ರೆಡ್ ಹೇಳಿದರೆ ಫಿಫ್ಟಿಗೆ ಕೊಡ್ತಾರೆ ಅವರು, ಅಷ್ಟು ಅದೇ ತುಂಬ ಬಾರ್ಗೇನ್ ಮಾಡಬೇಕು ನಾವು. ಮತ್ತು ಬೇಡ ಅಂತ ಬಂದರೆ ಮತ್ತೆ ಅವರೇ ಕರೀತಾರೆ, ಓಕೆ ಇಷ್ಟಿಗೆ ಕೊಡಿ ಅಂತ ಕರೀತಾರೆ ಅವರೇ. ನಾನೊಂದು ಎರಡು ಐಟಮ್ ತಗೊಂಡೆ, ತರ್ಟಿ ಹೇಳಿದೆ ಒಂದಕ್ಕೆ, ತರ್ಟಿ ಮತ್ತು ಟೆನ್ನಿಗೆ ಕೊಟ್ಟ. ಇಲ್ಲಿ ನೋಡಿ ಬೇರೆ ಬೇರೆ ಕಂಟ್ರೀಸದೆಲ್ಲ ಫ್ರೂಟ್ಸ್ ಇದೆ, ನಮ್ಮ ಇಂಡಿಯಾದ ಜಾಕ್ ಫ್ರೂಟ್ ಇದೆ.
ಪೆಲಕಾಯಿ ಭಯಂಕರ ಲೈಟ್ಸ್ ಪೂರ ಮೂಲುಲೆ.
ಇಲ್ಲಿ ನೋಡಿ ಒಳ್ಳೆ ಒಳ್ಳೆದುಂಟಲ್ಲ, ಮನೆಗೆ ಬೇಕಾದದ್ದೆಲ್ಲ ಲೈಟ್ಸ್ ಎಲ್ಲ, ಮನೆಗೆ ರೆಸ್ಟೋರೆಂಟಿಗೆ ಎಲ್ಲ ಇಂಥದ್ದು ಹಾಕ್ತಾರೆ ಅಲ್ವಾ. ಇದನ್ನು ಪ್ಯಾಕ್ ಮಾಡಿ ಒಳ್ಳೆ ಪ್ಯಾಕ್ ಮಾಡಿ ಕೊಡ್ತಾರೆ. ಅಂದರೆ ಇಂಡಿಯಾಗೆ ನಮಗೆ ಇಟ್ಕೊಂಡು ಹೋಗೋದು ಇಟ್ಕೊಂಡು ಹೋಗಬೇಕಂದ್ರೆ ಅವರೇ ಪ್ಯಾಕ್ ಮಾಡಿ ಕೊಡ್ತಾರೆ.
ಸೂಪರ್ ಉಂಡದು ಬರ್ಡ್. ನೈಸ್.
ಚೋಕಲ್ಲ ಇದು ನೋಡುವಾಗ ರಿಯಲ್ ಥರ ಕಾಣ್ತದಲ್ವ, ಇದು ಟಾಯ್ಸ್ ಮಕ್ಕಳಿಗೆ. ಮತ್ತು ಇಲ್ಲಿ ಮಕ್ಕಳನ್ನು ಕರ್ಕೊಂಡು ಬಂದರೆ ಉಂಟಲ್ಲ, ಇದನ್ನು ನೋಡಿ ಮಕ್ಕಳಂತೂ ಬಿಡ್ ಬಿಡಲಿಕ್ಕಿಲ್ಲ ನಿಮ್ಮನ್ನು.
ಶೋಕುಂಡದು ಅಬಿಗೆ ಒಮ್ಮೆನೆ ಕೈ ತುಲೆ ಏತುದ್ದ.
ಇಂಥದ್ದು ನಮ್ಮ ಮನೆಯಲ್ಲಿ ಕೆಲವಿದೆ, ನನ್ನ ಮಗ ತಗೊಂಡು ಬಂದಿದ್ದಾನೆ ಕೆಲವೆಲ್ಲ. ಒಂದು ಸೋಕೇಸಲ್ಲಿ ಇಟ್ಟಿದ್ದೇನೆ, ಒಂದು ಗ್ಲಾಸ್ ಸೋಕೇಸೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಅದರ ಒಳಗೆಲ್ಲ ಇಟ್ಟಿದ್ದೇನೆ. ಒಳ್ಳೆ ಕಾಣ್ತದೆ ಹಾಗೆ ಇಟ್ಟರೆ, ಗ್ಲಾಸ್ನ ಒಳಗೇನೆ ಇಡಬೇಕು ಇದನ್ನು. ಅವನು ಮಾತ್ರ ಇಲ್ಲಿ ತಗೊಂಡಿಲ್ಲ, ಅವನು ಶಾಪಿಂಗ್ ಮಾಲಲ್ಲಿ ತಗೊಂಡದ್ದು, ಮೇಡಿಫಲ್ಲಿ ತಗೊಂಡದ್ದು.
ಅವನ ಬರ್ತ್ಡೇ ಬರ್ತಾ ಇದೆ. ನಾನು ನನ್ನ ಹಸ್ಬೆಂಡಿಗೆ ಹೇಳುದು ಅವನಿಗೆ ಒಂದು ಇಂಥದ್ದು ಗಿಫ್ಟ್ ಮಾಡುವ ಅಂತ ಹೇಳೋದು ನಾನು. ಈಗ ಬೇಡ, ಸೆಪ್ಟೆಂಬರ್ ಅವನ ಬರ್ತ್ಡೇ, ಆವಾಗನೇ ಬಂದು ತಗೊಳ್ಳು ಅಂತ ಹೇಳಿದ್ದಾರೆ, ನೋಡಬೇಕು. ಮತ್ತು ಇಲ್ಲಿ ಎಲ್ಲ ಸಿಗೋದು ಚೈನಾದ್ದು ಮಾತ್ರ. ಚೈನಾ ಮಾರ್ಕೆಟ್ ಅಂದರೆ ಎಲ್ಲ ಚೈನಾ, ಮೇಡ್ ಇನ್ ಚೈನಾ. ಅಲ್ಲಿ ಚೈನಾ ಐಟಮ್ ಮಾತ್ರ ಸಿಗ್ತದೆ ಇಲ್ಲಿ. Dragon Mart, China mart ಹೇಳ್ತಾರೆ ಡ್ರ್ಯಾಗನ್ ಮಾರ್ಟಿಗೆ, ಚೈನಾ ಮಾರ್ಕೆಟ್. ಇದೆಲ್ಲ ಶೋಕೇಸಲ್ಲಿ ಇಡಲಿಕ್ಕೆ ಒಳ್ಳೆಯದಾಗ್ತದೆ. ನಮ್ಮ ಹಾಲಲ್ಲಿ ಶೋಕೇಸಲ್ಲಿ ಇಡಲಿಕ್ಕೆ ಇಟ್ಟರೆ ಒಳ್ಳೆ ಕಾಣ್ತದೆ ಇಂಥದ್ದೆಲ್ಲ. ನೋಡಿ, ಇದೆಲ್ಲ ಒಳ್ಳೇದು ಕಾಣ್ತದೆ ಅಲ್ವಾ, ಶೋಕೇಸಲ್ಲೆಲ್ಲ ಇಡ್ಬೋದು. ಮತ್ತು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಕಂಡ್ರೆ ಬಿಡಲಿಕ್ಕಿಲ್ಲ. ಡ್ರ್ಯಾಗನ್ ಮಾರ್ಟ್ ಅಂದರೆ ತುಂಬ ನಡಿಲಿಕ್ಕೆ ಉಂಟು, ತುಂಬ ಅಂದರೆ ತುಂಬ ಉಂಟು. ಮೇಲೆ ಕೂಡ ಉಂಟು, ಶೂ ಡ್ರೆಸ್ಸಸ್ ಎಲ್ಲ ಮೇಲೆ ಇದೆ. ಇದು Dragon Mart one one Dragon Mart ಒನ್ನಿಗೆ ಬಂದರೆ ಮಾತ್ರ ಇದು ಇಂಥದ್ದೆಲ್ಲ ಐಟಮ್ಸ್ ಎಲ್ಲ ಸಿಗ್ತದೆ. ಮತ್ತು ಡ್ರ್ಯಾಗನ್ ಮಾರ್ಟ್ ಟೂ ಅಲ್ಲಿ ಇಷ್ಟೆಲ್ಲ ಇಲ್ಲ, ಎಲ್ಲ ಐಟಮ್ಸ್ ಸಿಗೋದಿಲ್ಲ ಅಲ್ಲಿ, ಡ್ರೆಸ್ ಅದೆಲ್ಲ ಜಾಸ್ತಿ ಇರ್ತದೆ. ಡ್ರ್ಯಾಗನ್ ಅದೇ ಡ್ರ್ಯಾಗನ್ ಮಾರ್ಟ್ ಒನ್ನಲ್ಲಿ ನೀವು ಎಲ್ಲಿಂದ ಎಂಟ್ರಿ ಆದ್ರಿ ಮತ್ತು ಎಕ್ಸಿಟ್ ಎಲ್ಲಿಂದ ಹೋಗಬೇಕು ಎಲ್ಲ ನೋಡ್ಕೊಂಡು ಬರಬೇಕು. ಇಲ್ಲಾಂದರೆ ಮಿಸ್ ಮಿಸ್ ಆದರೆ ತುಂಬ ಕಷ್ಟ ಉಂಟು. ಒಂದು ಎರಡು ಮೂರು ಜನ ಬಂದರೆ ಆಚೆ ಈಚೆ ಹೋಗಬೇಡಿ, ಒಟ್ಟಿಗೆ ಹೋಗಿ. ಮತ್ತು ಇಲ್ಲಿ ಎಲ್ಲ ತುಂಬ ಕಷ್ಟ ಇದೆ ಆಚೆ ಈಚೆ ಹೋದರೆ, ಗೊತ್ತಾಗೋದಿಲ್ಲ ಎಲ್ಲಿ ಹೋಗಿ ಹೋಗಿದ್ದೆವು, ಎಲ್ಲಿಂದ ಬಂದದ್ದೆಲ್ಲ ಗೊತ್ತಾಗೋದಿಲ್ಲ ಅಷ್ಟೊಂದು.
ಹಾಂ ಚಿಕ್ಕನೆ
ನನ್ನ ಹಸ್ಬೆಂಡ್ ಫೋನು ಗಾಡಿಯಲ್ಲಿ ಫೋನ್ ಇಡಲಿಕ್ಕೆ ಸ್ಟ್ಯಾಂಡ್ ಹುಡುಕ್ತಾ ಇದ್ದಾರೆ. ಫೋನ್ ಸ್ಟ್ಯಾಂಡ್ ಉಂಟಲ್ಲ, ಅದು ಬೇಕಿತ್ತು ಅವರಿಗೆ.
ಹೆಂಗೆ ಎತ್ಕೊರ್ಪಾರೆ ಅವು?
ನೋಡಿ, ಇದು ನ್ಯಾಚುರಲ್ ಹೇರ್ ಅಂತ. ಇದಕ್ಕೆ ಎಷ್ಟು ಸೆವೆನ್ ಹಂಡ್ರೆಡ್ ಏನೋ ಹೇಳಿದ್ಲು. ನ್ಯಾಚುರಲ್ ಸೆವೆನ್ ಹಂಡ್ರೆಡ್ ದಿರಮ್ಸ್ ಆಯಿತಾ. ಇದು ನೋಡುವಾಗನೇ ಗೊತ್ತಾಗ್ತದೆ ನಮ್ಮ ಕೂದಲಿನ ಥರನೇ ಇದೆ, ನ್ಯಾಚುರಲ್ ಇದು. ರೇಟ್ ತುಂಬ ಜಾಸ್ತಿ ಉಂಟು ಇದಕ್ಕೆ.
ಏಯ್ಟ್ ಹಂಡ್ರೆಡ್ ಫಿಫ್ಟಿ ಅಂತೆ ನೋಡಿ. ಇದು ಫೈಬರ್ ಅಂತೆ ಮೇಲಿದ್ದೆಲ್ಲ, ಕಲರ್ ಕಲರ್. ಇದು ನ್ಯಾಚುರಲ್.
ಒಂದೊಂದೆಲ್ಲ ನೋಡುವಾಗ ಉಂಟಲ್ಲ, ತಗೊಳ್ಳುವ ತಗೊಳ್ಳುವ ಅಂತ ಆಸೆ ಆಗ್ತದೆ. ಎಷ್ಟು ಒಳ್ಳೆದಿದೆ ನೋಡಿ. ಏನಾದರೂ ಫರ್ನಿಚರೆಲ್ಲ ತಗೊಂಡ್ರೆ ಉಂಟಲ್ಲ, ಅಲ್ಲಿ ಅವರು ಡೆಲಿವರಿ ಚಾರ್ಜ್ ಬೇರೆ ಉಂಟು, ಅದರ ಫೀಸ್ ಬೇರೆಯೇ.
ಹ್ಞೂ.
ಉಂದುಲೆ.
ಇದು ನೋಡಿ, ಒಳ್ಳೇದುಂಟಲ್ವಾ? ಇದು ಒಂಥರ ಬೇರೆ ಸ್ಟೈಲ್ ಮಾಡಿದ್ದಾರೆ, ಫ್ಯಾಷನ್ ಮಾಡಿದ್ದಾರೆ. ತುಂಬ ಹೈಟ್ ಕೂಡ ಇದೆ, ಹೈ ಹೀಲ್ಡ್, ಒಳ್ಳೆ ಕಾಣ್ತದೆ. ಸಾರಿಗೆಲ್ಲ ಆಗಲಿಕ್ಕಿಲ್ಲ, ಸಾರಿ ಎಲ್ಲ ಸಿಕ್ಕಿ ಬೀಳ್ತದೆ ಅಂತ. ಇಲ್ಲೆಲ್ಲ ಸೋಫಾ ಸೆಟ್ ನೋಡಿ, ಎಷ್ಟು ನೋಡಲಿಕ್ಕೆ ಖುಷಿ ಆಗ್ತದೆ ನೋಡಿ, ಎಷ್ಟು ಒಳ್ಳೆ ಒಳ್ಳೇದಿದೆ. ತುಂಬ ಖುಷಿ ಆಗ್ತದೆ ಇದನ್ನೆಲ್ಲ ನೋಡಲಿಕ್ಕೆ.
ಅದೇ ವಾ ಶೋಕುಂಡೆ.
ಇಲ್ಲೆಲ್ಲ ಆಫೀಸ್ಗೆ ಬೇಕಾದದ್ದೆಲ್ಲ ಡೆಸ್ಕ್ ಅದೆಲ್ಲ ಸಿಗ್ತದೆ. ಆಫೀಸಿಗೆ ಏನು ಬೇಕೋ ಎಲ್ಲ ಬೇರೆ ಬೇರೆ ಟೈಪಿದ್ದೆಲ್ಲ ಉಂಟು ನೋಡಿ ಇಲ್ಲಿ. ಡೆಸ್ಕ್ ಎಲ್ಲ ಒಳ್ಳೆ ಒಳ್ಳೆದುಂಟು. ತುಂಬ ಜನ ಬರ್ತಾರೆ ಇಲ್ಲಿಗೆ, ಡ್ರ್ಯಾಗನ್ ಮಾರ್ಟಲ್ಲಿ ತಗೊಂಡು ಹೋಗ್ತಾರೆ. ನಾವು ಕೂಡ ಕೋವಿಡ್ ಟೈಮಲ್ಲಿ ನಮಗೆ ಒಂದು ಚೇರ್ ಕೊಟ್ಟಿದ್ದಾರೆ ಇವರಿಗೆ ಆಫೀಸಿಗೆ ಅಂತ, ಅದನ್ನು ಇಲ್ಲೇ ತಗೊಂಡದ್ದು. ಅಂದರೆ ಸೆವೆನ್ ಹಂಡ್ರೆಡ್ ದಿರಮ್ಸ್ ಏನು ಕೊಟ್ಟಿದ್ದರು ಅವರು, ಮ ವರ್ಕ್ ಫ್ರಮ್ ಹೋಮ್ ಅಲ್ಲ ಆವಾಗ ಕೋವಿಡ್ ಟೈಮಲ್ಲಿ. ಆವಾಗ ನಾವು ಇಲ್ಲೇ ತಗೊಂಡದ್ದು ಚೇರ್, ಆಫೀಸ್ ಚೇರ್.
ಫ್ಲವರ್ ದಕ್ಕ ತುಲೆ ಉಂತುಲೆ ಅರಳುಂತುಲೆ. ಹ್ಞೂ ಹ್ಞೂ ಹೂ ಅರಳು ಶೋಕುಂಡತೆ.
ನೋಡುವಾಗ ಖುಷಿ ಆಗ್ತದೆ ಅಲ್ವಾ? ಇದು ಫ್ಲವರಿನ ಒಳಗೆ ಬಲ್ಬು ಅದು ಇದಾಗ್ತದೆ ನೋಡಿ, ಫ್ಲವರ್ ಖುಷಿ ಆಗ್ತದೆ ನೋಡುವಾಗ.
ನಾನು ಸ್ವಲ್ಪನೇ ವಿಡಿಯೋ ಮಾಡಿದ್ದೆ, ಅಂದರೆ ತುಂಬ ನಡಿಲಿಕ್ಕೆ ಉಂಟು, ಆಗೋದಿಲ್ಲ ಅಷ್ಟು ನಡಿಲಿಕ್ಕೆಲ್ಲ. ಅದಕ್ಕೆ ಎಲ್ಲೆಲ್ಲ ಹೋದೆವು, ನಮಗೆ ಯಾವ ಯಾವುದೆಲ್ಲ ವಸ್ತು ಬೇಕಿತ್ತು ಅಲ್ಲಿ ಹೋದಾಗ ಮಾತ್ರ ವಿಡಿಯೋ ಮಾಡಿದ್ದೇನೆ. ತುಂಬಾ ಉಂಟು, ತುಂಬ ಟೈಮ್ ಬೇಕಿಲ್ಲಿ ನಡಿಲಿಕ್ಕೆ. ಹಾಗಾಗಿ ಚಿಕ್ಕ ವಿಡಿಯೋವನ್ನು ಮಾಡಿದ್ದೇನೆ ಅಷ್ಟೇ. ಇನ್ನೊಂದು ತುಂಬ ಉಂಟು ನೋಡಲಿ, ನೋಡುವಂಥದ್ದೆಲ್ಲ ತುಂಬಾ ಇದೆ.
الأرضية خشب وفيها مكان الأرضية خشب. كوخ هذا.
Seven hundred fifty ಏವಲ್ಲ
Three hundred.
Three hundred ಹೇಳಿದ್ದಾನಲ್ವ, ಹಂಡ್ರೆಡ್ಗೆ ಹಂಡ್ರೆಡ್ಗೆ ಕೊಡ್ತಾನೆ ಮತ್ತೆ ಹೇಳುವಾಗ ಜಾಸ್ತಿ ಹೇಳ್ತಾರೆ ಅವರು. ನನ್ನ ಹೊಸ ಫೋನ್ ಮನೆಯಲ್ಲೇ ಇತ್ತು, ನಾನು ವಿಡಿಯೋ ಮಾಡುವ ಐಡಿಯಾ ಇರಲಿಲ್ಲಲ್ಲ, ಅದು ತಂದಿದ್ದರೆ ಕ್ಲಾರಿಟಿ ಸ್ವಲ್ಪ ಒಳ್ಳೆದಿತ್ತು, ಅದರಲ್ಲಿ ಸ್ವಲ್ಪ ಒಳ್ಳೆ ಕಾಣ್ತಿತ್ತೇನೋ. ನನ್ನ ಗಂಡ ಎಲ್ಲಿ ಹೋದರು? ಎಲ್ಲಿ ಹೋಗಿ ನಿಂತಿದ್ದಾರೆ ಗಂಡರಾಯ. ರಿಯಲ್ ಏನಿದೆ ನೊಮ್ಮೆ ಇದು ನೋಡಿ, ವಾಪಸ್ ಕಳ್ಳಿ ರಿಯಲ್ ಥರನೇ ಇದೆ ಅಲ್ವಾ, ಇದು ಪ್ಲಾಸ್ಟಿಕ್ ಇದ್ದು. ಇಲ್ಲಿಗೆ ವಿಡಿಯೋ ಎಂಡ್ ಆಗ್ತದೆ. ಇಷ್ಟ ಆದರೆ ಲೈಕ್ ಮಾಡಿ. Thank you. ಹ್ಞೂ ತೂದು ಇಲ್ಲ ಕನ್ನಡತೆ.
ಪತ್ತುಗ ಉಂಟು ಎಲ್ಲ ಆಗ್ತದ. ಬಿಸಿ ಬಿಸಿ ಬಿಸಿ. ನೋಡುವಾಗ ಫೈರ್ನಾಗೆ ಕಾಣ್ತದಲ್ವಾ?